ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ, ಫಿಸಿಕಲ್ ಯಾವ ರೀತಿ ಇರ್ತದೆ, ಫಿಸಿಕಲ್ ಬಂದು ಇಲ್ಲಿ ಎಮ್ ಟಿ ಎಸ್ಗೆ ಯಾವ ರೀತಿ ಇರ್ತದೆ, ಹವಾಲ್ದಾರ್ ಹುದ್ದೆಗಳಿಗೆ ಯಾವ ರೀತಿ ಇರ್ತದೆ, ಅದೇ ರೀತಿ ಫಿಸಿಕಲ್ಗೆ ಸಂಬಂಧಿಸಿದಂತೆ ಆಯ್ತು ರೀ. ಮತ್ತು ನೀವು ಓಲ್ಡ್ ಕಟಪ್ ಕೇಳಕತ್ತೀರಿ, M T S old cut off ಹೇಳ್ರಿ, ಮತ್ತು ಅದೇ ರೀತಿ ಹವಾಲ್ದಾರ್ ಓಲ್ಡ್ ಕಟಪ್ ಹೇಳ್ರಿ. ಅದೇ ರೀತಿ ಈ ಸಾರಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಎಷ್ಟು ಕಟಪ್ ನಿಲ್ಬೋದು ಅಂತ ಅದನ್ನು ಕೂಡ ಹೇಳಿ ಅಂತ ಹೇಳ್ತೀರಿ. ಸ್ನೇಹಿತರೆ, ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ S S C M T S Havaldar ಮತ್ತು ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆ ಆಗಿರುವ ಜಿ ಕೆಗೆ ಸಂಬಂಧಿಸಿದ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದೇ ರೀತಿ ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ನಿಮಗೆ mathematics, reasoning seventy percent syllabus cover ಆಗಿರೋ ಕೈ ಬರದ ನೋಟ್ಸ್ ಇರ್ತದೆ. ಅದೇ ರೀತಿ ನಿಮಗೆ English grammar hundred percent syllabus cover ಆಗಿರೋ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ಕೊಡ್ತಾರೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಸೇರಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ ಪಿ ಡಿ ಎಫ್ ನೋಟ್ಸ್. ಯಾರಿಗಾದರೂ ಈ ನೋಟ್ಸ್ ಬೇಕಿದ್ದರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಯಾರು ಕೂಡ ಕಾಲನ್ನು ಮಾಡ್ಕೊಬೇಡಿ. ಆದಷ್ಟು ಎಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಮಾಡಿ ಪ್ರತಿಯೊಬ್ಬರು ಕೂಡ ರಿಪ್ಲೈ ಮಾಡಿ ನಿಮಗೆ ಸಂಬಂಧಪಟ್ಟಂಥ ನೋಟ್ಸನ್ನು ಕಳಿಸಲಾಗ್ತದೆ. ಕೇವಲ ಇಂಟ್ರೆಸ್ಟ್ ಇರೋರು ಮಾತ್ರ ಮಾಡಿ. ಇದಕ್ಕಿಂತ ಕಡಿಮೆ ಬೆಲೆ ಎಲ್ಲಾದರೂ ನೋಟ್ಸ್ ಸಿಕ್ಕಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಳಿ. ಎಲ್ಲಿ ಸಿಗಲಿಲ್ಲ ಅಂದ್ರೆ ಈ ವಾಟ್ಸ್ಆಪ್ ನಂಬರಿಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದ ಫಿಸಿಕಲ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಬಂದು ನಿಮಗೆ ನಡೆದುಕೊಂಡು ಹೋಗೋದಿರ್ತೈತಿ, ಯಾವುದೇ ರೀತಿಯ ರನ್ನಿಂಗ್ ಇರುವುದಿಲ್ಲ. ಸ್ನೇಹಿತರೆ, ಹದಿನಾರು ನೂರು ಮೀಟರ್ ಹದಿನೈದು ನಿಮಿಷದಲ್ಲಿ ಅಂದರೆ ಒಂದು ಪಾಯಿಂಟ್ ಆರು ಕಿಲೋಮೀಟರನ್ನು ನೀವಿಲ್ಲಿ ಹದಿನೈದು ನಿಮಿಷದ ಒಳಗಡೆ ಮುಗಿಸ್ಬೇಕ್ರಿ. ಯಾರು ಪುರುಷ ಅಭ್ಯರ್ಥಿಗಳು. ನಮ್ಮ ಮಹಿಳಾ ಅಭ್ಯರ್ಥಿಗಳು ಒಂದು ಕಿಲೋಮೀಟ್ರನ್ನು ಇಪ್ಪತ್ತು ನಿಮಿಷದ ಒಳಗಡೆ ನೀವು ಮುಗಿಸ್ಬೇಕು. ಸ್ನೇಹಿತರೆ, ಇದು ಒಂದು ಪಾಯಿಂಟ್ ಆರು ಕಿಲೋಮೀಟ್ರ್ ಅಂದ್ರೆ ನೀವು ಪೊಲೀಸ್ ರನ್ನಿಂಗ್ ಏನಿರ್ತದಲ್ಲ ಅಷ್ಟೇ ಇರ್ತೈತೆ ರೀ.
ತಿಳಿತಲ್ಲ? ಹದಿನಾರು ಅಂದ್ರೆ ಒಂದು ಸಾವಿರದ ಆರುನೂರು ಮೀಟರ್ ರೀ. ಓಕೆ, ಇದು ಆಯ್ತು. ಇನ್ನು ನೆಕ್ಸ್ಟ್ ಹೈಟು ವೇಟು ಏನಾದರೂ ಇರಬೇಕಂತ ಕೇಳಾಕತ್ತಿದ್ರಿ ಸ್ನೇಹಿತರಲ್ಲಿ. ಮಹಿಳಾ ಅಭ್ಯರ್ಥಿಗಳು ಮತ್ತು ಪುರುಷ ಅಭ್ಯರ್ಥಿಗಳೇ ಬೇರೆ ರೀತಿಯಲ್ಲಿ ಹೈಟ್ ಇರ್ತದೆ. ಪುರುಷ ಅಭ್ಯರ್ಥಿಗಳಿಗೆ ಒಂದುನೂರ ಐವತ್ತೇಳು ಸೆಂಟಿಮೀಟರ್ ಇದ್ರೆ ಸಾಕ್ರಿ. ಸ್ನೇಹಿತರೆ, ಇದು ತಿಳ್ಕೊರಿ, ನೀವು ಪೊಲೀಸ್ ಪರೀಕ್ಷೆಗೆ ಏನಾದರೂ ತಯಾರಿ ನಡೆಸಿದ್ರೆ ಪುರುಷ ಅಭ್ಯರ್ಥಿಗಳಿಗೆ ಒಂದುನೂರ ಅರವತ್ತೆಂಟು ಪ್ಲಸ್ ಇರಬೇಕ್ರಿ. ಇಲ್ಲಿ ಒಂದುನೂರ ಎಪ್ಪತ್ತು ಕೆ ಎಸ್ ಆರ್ ಪಿಗಿದ್ರೆ ಉಳಿದ ಇಲಾಖೆಗೆ ಸಂಬಂಧಿಸಿದ ಒಂದುನೂರ ಅರವತ್ತೆಂಟು ಸೆಂಟಿಮೀಟರ್ ಇರ್ಬೇಕು ರೀ. ಸ್ನೇಹಿತರೆ, ಇಲ್ಲಿ ನೀವು ಒಂದುನೂರ ಅರವತ್ತೆಂಟಲ್ಲ ಅದಕ್ಕಿಂತ ಹತ್ತು ಸೆಂಟಿಮೀಟ್ರ್ ಕಡಿಮೆ ಐತ್ರಿ, ಒಂದುನೂರ ಐವತ್ತೇಳು ರೀ. ಬರೀ ಅತ್ಯಂತ ಕಡಿಮೆ ಹೈಟ್ ರೀ. ಇದ್ರೂ ಕೂಡ ನೀವು ಇಲ್ಲಿ ಸೆಲೆಕ್ಷನನ್ನು ಆಗ್ತೀರಾ. ಒಂದುನೂರ ಐವತ್ತೇಳು ಪಾಯಿಂಟ್ ಐದು ರೀ ಪುರುಷ ಅಭ್ಯರ್ಥಿಗಳಿಗೆ. ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಚೆಸ್ಟ್ ಬೇಕ್ರಿ, ಎಂಬತ್ತೊಂದು ಸೆಂಟಿಮೀಟ್ರ್ ಇರ್ಬೇಕ್ರಿ. ಮತ್ತು ಐದು ಸೆಂಟಿಮೀಟ್ರನ್ನು ನೀವು ಹಿಗ್ಗಿಸಿದಾಗ ಹೆಚ್ಚಿಗೆ ಆಗ್ಬೇಕ್ರಿ. ನಿಮ್ಮದು ನಾರ್ಮಲ್ ಎಂಬತ್ತಿದ್ದು ನೀವು ಹಿಗ್ಗಿಸಿದಾಗ ಒನ್ ಎಂಬತ್ತಾರಾದರೂ ಕೂಡ ನೀವು ಸೆಲೆಕ್ಷನ್ನ ಆಗ್ತೀರಾ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ನೋಡೋದಾದರೆ ಮಹಿಳಾ ಅಭ್ಯರ್ಥಿಗಳಿಗೆ ಒಂದುನೂರ ಐವತ್ತೆರಡು ಸೆಂಟಿಮೀಟ್ರ್ ಹೈಟ್ ಇರಬೇಕ್ರಿ. ಇನ್ನು ಅದೇ ರೀತಿ ಇವರಿಗೆ ಐವ ಸಾರಿ ನಲ್ವತ್ತೆಂಟು ಕೆ ಜಿ ತೂಕ ಹೊಂದಿರ್ಬೇಕ್ರಿ. ಆರಾಮಾಗಿರ್ತೀರಿ. ಒಂದುನೂರ ಐವತ್ತೆರಡು ಸೆಂಟಿಮೀಟ್ರ್ ಇದ್ದಾಗ ನಲ್ವತ್ತೆಂಟು ಕೆ ಜಿ ಆರಾಮಾಗಿ ಇರ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮದು ಹವಾಲ್ದಾರ್ ಹುದ್ದೆಗಳಿಗೆ ಯಾವ ರೀತಿ ಫಿಸಿಕಲ್ ಎಲ್ಲ ಇರ್ತದೆ. ಸ್ನೇಹಿತರೆ, ಇಲ್ಲಿ ಎಮ್ ಟಿ ಎಸ್ ಹುದ್ದೆಗಳಿಗೆ ಯಾವುದೇ ರೀತಿಯ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅನ್ನೋದು ಇರಂಗಿಲ್ಲ ರೀ. ಇಲ್ಲಿ ಹೈಟ್ ನೀವು ಕಡಿಮೆ ಇದ್ದರೂ ಇಲ್ಲಿ ಒನ್ನೂರ ಐವತ್ತು ಸೆಂಟಿಮೀಟ್ರ್ ಇದ್ದರೂ ನಡೀತದೆ, ಒನ್ನೂರ ನಲ್ವತ್ತಿದ್ದರೂ ಕೂಡ ನಡೀತದೆ. ಸ್ನೇಹಿತರೆ, ಇಲ್ಲಿ ಎಮ್ ಟಿ ಎಸ್ ಅಲ್ಲಿ ಯಾವುದೇ ರೀತಿಯ ಹೈಟು, ವೇಟು ಮತ್ತು ಚೆಸ್ಟ್ ರನ್ನಿಂಗ್ ಏನೂ ಬೇಕಿಲ್ಲ ರೀ. ತಿಳಿತಲ್ಲ? ಇಲ್ಲಿ ಎಸ್ ಡಿ ಎಫ್ ಡಿ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ನೇಮಕಾತಿ ಆಗ್ತಲ್ಲ ಅದೇ ರೀತಿ ಇದು ಎಮ್ ಟಿ ಎಸ್ ಕೂಡ ಇರ್ತದೆ ರೀ. ಇಲ್ಲಿ ಹವಾಲ್ದಾರ್ ಹುದ್ದೆಗಳಿಗೆ ಮಾತ್ರ ಇಲ್ಲಿ ನಿಮ್ಮದು ಫಿಸಿಕಲ್ ಇರ್ತದೆ. ಹಾಗಿದ್ದರೆ ನಮ್ಮದು ಸ್ಕೋರ್ ಜಾಸ್ತಿ ಆಗಿರ್ತದೆ ರೀ, ನಾ ಹವಾಲ್ದಾರ್ಗೆ ನಾನು ಫಿಸಿಕಲಲ್ಲಿ ಪೆಟ್ಟಿಲ್ಲ ಅಂದ ಅಂಥ ಸಮಯದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ನೀವು ಹವ ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲಲ್ಲಿ ಏನಾದರೂ ಫೇಲ್ ಆದ್ರಪ್ಪ ಅಂದ್ರೆ ಎಮ್ ಟಿ ಎಸ್ ಹುದ್ದೆ ಆದರೂ ಕೂಡ ನಿಮಗೆ ಸಿಗ್ತದ. ತಿಳಿತಲ್ಲ? ಆರಾಮಾಗಿ ಸಿಗ್ತದೆ ರೀ ಇಲ್ಲಿ. ಯಾಕಂದ್ರೆ ಒನ್ ರಷ್ಟು ಸೆವೆನ್ ಬಿಟ್ಟಿರ್ತಾರೆ. ಒನ್ ರಷ್ಟು ಸೆವೆನ್ದಾಗ ಒಬ್ಬ ಅಭ್ಯರ್ಥಿನ ತೊಗೊಂಡು ಆರು ಅಭ್ಯರ್ಥಿಗಳನ್ನ ಕೆಳಗಡೆ ಬಿಡ್ತಾರೆ ಅವರು. ಅಂದರೆ ಎಮ್ ಟಿ ಎಸ್ ಹುದ್ದೆಗಳಿಗೆ ಅವರು ಎಲ್ಲ ಅಭ್ಯರ್ಥಿಗಳು ಆಯ್ಕೆ ಆಯ್ಕಾರ. ತಿಳಿತಲ್ಲ? ಇಲ್ಲಿ ಒಮ್ಮೆ ಏನಾದರೂ ಹವಾಲ್ದಾರ್ ಹುದ್ದೆಗಳಿಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟಿಗೆ ಏನಾದರೂ ಆಯ್ಕೆ ಆದ್ರಪ್ಪ ಅಂದ್ರೆ ಎಮ್ ಟಿ ಎಸ್ ಹುದ್ದೆ ಆದರೂ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತದ. ಇಲ್ಲಿ ಒಂದೇ ಎಕ್ಸಾಮ್ ಇರುತ್ತೆ ರೀ, ಅದಕ್ಕೆ ಬೇರೆ ಇದಕ್ಕೆ ಬೇರೆ ಇರಲ್ಲ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಓಲ್ಡ್ ಕಟಾಪ್ ಎಷ್ಟು ನಿಲ್ತದ ರೀ, ಅದೇ ರೀತಿ ಈ ಸಾರಿ ಕಟಾಪ್ ಎಷ್ಟು ನಿಲ್ತದ ಅಂತೇಳಿ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಕಟಾಪ್ನ ನೋಡೋಣ ಬನ್ನಿರಿ. ಈ ಸಾರಿದು ಎಕ್ಸ್ಪೆಕ್ಟೆಡ್ ಕಟಾಪ್ ಹೇಳ್ತೀವಿ ರೀ.
ಸ್ನೇಹಿತರೆ, ಎಮ್ ಟಿ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಲಾಸ್ಟ್ ಇಯರ್ ಕಟಾಪ್ ಎಷ್ಟು ಅಂತಂದರೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಅಭ್ಯರ್ಥಿಗಳಿಗೆ ಕಟಾಪ್ ಎಷ್ಟು ನಿಂತಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಎಲ್ಲ ರಾಜ್ಯದ ಕೂಡ ಕಟಾಪ್ ಇರ್ತದೆ. ಸ್ನೇಹಿತರೆ, ನಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಕರ್ನಾಟಕ ರಾಜ್ಯದ. ಅದೇ ರೀತಿ ನೀವು ಬೇರೆ ರಾಜ್ಯಗಳಿಗೂ ಕೂಡ ಆಯ್ಕೆ ಹಾಕಿರಪ್ಪ ಅಂದ್ರೆ ಅಲ್ಲಿ ಕೂಡ ಕಟಾಪ್ ನೀವು ಚೆಕ್ ಮಾಡ್ಕೋಬೋದು. ನಾವು ಇಂಪಾರ್ಟೆಂಟಾಗಿ ಏನಿರುತ್ತಪ್ಪ ಕರ್ನಾಟಕದ ಅಷ್ಟೇ ನೋಡೋದಾದರೆ ಸ್ನೇಹಿತರೆ, ಕರ್ನಾಟಕದಲ್ಲಿ ಜನರಲ್ ಕ್ಯಾಟಗರಿಗೆ ಒಂದುನೂರ ಇಪ್ಪತ್ತೈದು, ಅದೇ ರೀತಿ ಎಸ್ ಸಿ ಅಭ್ಯರ್ಥಿಗಳಿಗೆ ಒಂದುನೂರ ಹತ್ತೊಂಬತ್ತು, ಅದೇ ರೀತಿ ಎಸ್ ಟಿ ಅಭ್ಯರ್ಥಿಗಳಿಗೆ ಒಂದುನೂರ ಹದಿನಾಲ್ಕು ಮತ್ತು ಅದೇ ರೀತಿ ಎಸ್ ಒ ಬಿ ಸಿ ಅಭ್ಯರ್ಥಿಗಳಿಗೆ ಒಂದುನೂರ ಇಪ್ಪತ್ತ್ನಾಲ್ಕು, ಅದೇ ರೀತಿಯ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಒಂದುನೂರ ಇಪ್ಪತ್ತಾರು ಇಪ್ಪತ್ತ್ಮೂರವರೆಗೂ ಕೂಡ ಓಲ್ಡ್ ಕಟಾಪ್ ನಿಂತಿತ್ತು ರೀ. ಇನ್ನು ಅದೇ ರೀತಿಯಲ್ಲಿ ಎರಡು ಕ್ಯಾಟಗರಿ ರೀತಿ ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದ ಅಭ್ಯರ್ಥಿಗಳಿಗೆ ಎಷ್ಟು ಕಟಾಪ್ ನಿಂತಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಇದು ಕಟಾಪ್ ಬಂದು ಒಂದುನೂರ ಇಪ್ಪತ್ತೈದು ಜನರಲ್ ಕ್ಯಾಟಗರಿಗೆ, ಅದೇ ರೀತಿ ಎಸ್ ಸಿ ಅಭ್ಯರ್ಥಿಗಳಿಗೆ ಒಂದುನೂರ ಹತ್ತೊಂಬತ್ತು, ಎಸ್ ಟಿ ಅಭ್ಯರ್ಥಿಗಳಿಗೆ ಕೂಡ ಒಂದುನೂರ ಹದಿನಾಲ್ಕು, ಎಸ್ ಟಿ ಅಭ್ಯರ್ಥಿ ಸಾರಿ ಒ ಬಿ ಸಿ ಅಭ್ಯರ್ಥಿಗಳಿಗೆ ಒಂದುನೂರ ಇಪ್ಪತ್ತು. ಆಲ್ಮೋಸ್ಟ್ ಎಲ್ಲ ಲಾಸ್ಟ್ ಏನು ಕಟಾಪ್ ಇತ್ತಲ್ಲ ಅದೇ ರೀತಿ ಇರುತ್ತೆ ಕಟಾಪು. ಇಲ್ಲಿ ನೋಡ್ಕೋಬೋದು, ಇದು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಲಾಸ್ಟ್ದು ಲಾಸ್ಟ್ ಇಯರ್ ಕಟಾಪ್ ಆಗಿರ್ತದೆ. ನಾ ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ, ನಾವು ಈ ಸಾರಿ ಸೆಲೆಕ್ಷನ್ ಆಗ್ಬೇಕಂದ್ರೆ ಎಷ್ಟು ಸ್ಕೋರನ್ನು ಮಾಡ್ಬೇಕಂತ ಕೇಳಾಕತ್ತೀರಿ. ಸ್ನೇಹಿತರೆ, ಕಡಿಮೆ ಅಂದರೂ ಕೂಡ ನೀವು ಒಂದುನೂರ ಹತ್ತರಿಂದ ಒಂದುನೂರ ಹದಿನೈದು ಸ್ಕೋರ್ ಆದರೂ ಕೂಡ ಮಾಡಲೇಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಅಲ್ಲಿ ಡಿಪೆಂಡ್ಸ್ ಅಪಾನ್ ನೀವು ಎಕ್ಸಾಮ್ ಪ್ಯಾಟರ್ನ್ ಮೇಲೆ ಹೋಗುತ್ತೆ. ಅಂದ್ರೆ ಒಂದೊಂದು ಸಾರಿ ಈಸಿ ಬಂದಿರ್ತದೆ, ಒಂದೊಂದು ಸಾರಿ ಟಫ್ ಬಂದಿರ್ತದೆ. ಎಕ್ಸಾಮನ್ನು ಮೇಲೆ ಡಿಪೆಂಡ್ ಆಗಿರ್ತದೆ. ಅದೇ ರೀತಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಮೇಲೆ ಕೂಡ ಡಿಪೆಂಡ್ ಆಗಿರ್ತದೆ. ನೀವು ಕಡಿಮೆ ಅಂದರೂ ಕೂಡ ಒಂದುನೂರ ಒಂದುನೂರ ಹತ್ತರಿಂದ ಒಂದುನೂರ ಹದಿನೈದವರೆಗೂ ಕೂಡ ನೀವು ಸ್ಕೋರನ್ನು ಮಾಡಿದರೆ ಸೇಫ್ ಸ್ಕೋರ್ ಅಂತಲೇ ಹೇಳ್ಬೋದು. ನೀವು ಕ್ಯಾಟಗರಿ ವೈಸ್ ಸ್ವಲ್ಪ ಈ ವೇರಿಯೇಷನ್ ಆಗ್ತದೆ, ಬಟ್ ಏನಂದ್ರೆ ಕಡಿಮೆ ಅಂದ್ರೆ ಒಂದುನೂರ ಹತ್ತರಿಂದ ಒಂದುನೂರ ಹದಿನೈದು ಸ್ಕೋರ್ ಮಾಡಿದಂದ್ರೆ ನೀವು ಕೂಡ ಸೆಲೆಕ್ಷನ್ ಆಗುವ ಸಾಧ್ಯತೆ ಇರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಎಮ್ ಟಿ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಲಾಸ್ಟ್ ಇಯರ್ ಕಟಾಪ್ ಅಂತ ಕೇಳಕತ್ತಿದ್ರಿ. ಲಾಸ್ಟ್ ಇಯರ್ ಕಟಾಪನ್ನು ಕೂಡ ಹೇಳಿದ್ವಿ. ಅದೇ ರೀತಿ ಈ ಸಾರಿ ನೀವು ಸೆಲೆಕ್ಷನ್ ಆಗ್ಬೇಕಪ್ಪ ಅಂದ್ರೆ ಒಂದುನೂರ ಹತ್ತರಿಂದ ಒಂದುನೂರ ಹದಿನೈದು ಸ್ಕೋರ್ ಇರಬೇಕು. ಅದೇ ರೀತಿಯಲ್ಲಿ ಎಕ್ಸಾಮ್ ಏನಾದರೂ ಈಸಿ ಬಂತಂದ್ರೆ ಇನ್ನೂ ಕೂಡ ಜಾಸ್ತಿ ಆಗ್ತದೆ. ಎಕ್ಸಾಮ್ ಟಫ್ ಬಂತಂದ್ರೆ ಇದಕ್ಕೂ ಕೂಡ ಕಡಿಮೆ ಕೂಡ ಸ್ಕೋರ್ ಆಗುವ ಸಾಧ್ಯತೆ ಇರ್ತದೆ. ಎಕ್ಸಾಮ್ ಮೇಲೆ ಡಿಪೆಂಡ್ ಆಗಿರ್ತದೆ. ಅದೇ ರೀತಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಮೇಲೆ ಡಿಪೆಂಡ್ ಆಗಿರ್ತದೆ. ಅರ್ಜಿ ಸಲ್ಲಿಸಿದವರು ಒಟ್ಟರು ಎಕ್ಸಾಮ್ ಕಂತರೂ ಬರಲ್ಲ ರೀ. ಅರ್ಜಿ ಸಲ್ಲಿಸಿದಲ್ಲಿ ಕೇವಲ ಫಿಫ್ಟಿ ಸಿಕ್ಸ್ಟಿ ಅಭ್ಯರ್ಥಿಗಳು ಮಾತ್ರ ಬರ್ತಾರೆ. ಒಂದು ಫೋರ್ಟಿ ಪರ್ಸೆಂಟು ಒಮ್ಮೊಮ್ಮೆ ಫಿಫ್ಟಿ ಪರ್ಸೆಂಟ್ವರೆಗೂ ಕೂಡ ಆಬ್ಸೆಂಟ್ ಆಗುವ ಸಾಧ್ಯತೆ ಇರ್ತದೆ. ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ನ ಹಾಕಿದವರು ಮಿಸ್ ಮಾಡದೆ ಎಕ್ಸಾಮನ್ನು ಅಟೆಂಡ್ ಮಾಡಿ. ಸ್ನೇಹಿತರೆ, ನೀವೇನಾದರೂ ಎಮ್ ಟಿ ಎಸ್ ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಿದ್ರೆ ಸ್ಟಡಿ ಮೆಟೀರಿಯಲ್ ಏನಾದರೂ ಬೇಕಾಗಿತ್ತಂದ್ರೆ nine five three eight one five one five three five WhatsApp ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಳಬಹುದು. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೇವಲ ನೂರು ರೂಪಾಯಿಗಾಗಿ ನಿಮಗೆಲ್ಲ ಸಿಲಾಬಸ್ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ಕಳಿಸಲಾಗ್ತದೆ. ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲಾದರೂ ನೋಟ್ಸ್ ಸಿಕ್ಕೊಂಡ್ರೆ ಅಲ್ಲಿ ಕೂಡ ತೆಗೆದುಕೊಳ್ಳಿ. ಎಲ್ಲಿ ಸಿಗಲಿಲ್ಲಪ್ಪ ಅಂದ್ರೆ ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ಸಾರಿ ನಿಮ್ಮದು ಕೂಡ ಸೆಲೆಕ್ಷನ್ ಆಗಲಿ ಅಂತ ಹೇಳ್ತಾ ಆಲ್ the best ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.